ಇದ್ರ Guarantee News, ನಾನು ರಾಮ್ ಬಡ್ಗೇರ್. ಭಾರತ ವಿರೋಧಿ ಘೋಷಣೆಗಳಿಂದ ಸದಾ ಸದ್ದು ಮಾಡುತ್ತಾ ಸುದ್ದಿಯಾಗ್ತಾ ಇದ್ದಂತ ಪ್ರವಾಸಿಗರ ಸ್ವರ್ಗ ಜಮ್ಮು ಕಾಶ್ಮೀರದಲ್ಲಿ ಈಗ ಬದಲಾವಣೆಯ ಗಾಳಿ ಬೀಸ್ತಾ ಇದೆ. ಮೂಲಸೌಕರ್ಯಗಳ ಮಹಾಪೂರವೇ ಹರಿದು ಬರ್ತಾ ಇದ್ದು ಅಭಿವೃದ್ಧಿಯ ಕ್ರಾಂತಿ ಶುರುವಾಗಿದೆ. ಅದೆಲ್ಲದರ ಬಗ್ಗೆ ಸಂಪೂರ್ಣವಾದಂತ ಒಂದು ವರದಿ ಇಲ್ಲಿದೆ ನೋಡಿ. ಜಮ್ಮು ಕಾಶ್ಮೀರ ಈಗ ಮೊದಲಿನಂತಿಲ್ಲ, ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಇದೆ. ಇದಕ್ಕೆ ಚೆನಾಬ್ ರೈಲ್ವೆ ಸೇತುವೆಯೇ ಸಾಕ್ಷಿ. ಜಮ್ಮು ಕಾಶ್ಮೀರದ ರಿಯಾಸಿ ಜಿಲ್ಲೆಯಲ್ಲಿ chenab ನದಿ ಹರಿಯುತ್ತೆ. ಎರಡು ಬೆಟ್ಟಗಳ ನಡುವೆ ಅತ್ಯಂತ ಕಡಿದಾದ ಜಾಗ ಆಗಿರೋದ್ರಿಂದ ಇಲ್ಲಿ ಸಂಪರ್ಕ ಸಾಧನೆ ಸುಲಭದ ಮಾತಲ್ಲ. ಇಂಥ ಕ್ಲಿಷ್ಟಕರ ಪ್ರದೇಶದಲ್ಲೂ ರೈಲ್ವೆ ಇಲಾಖೆ ಐಫೆಲ್ ಟವರ್ಗಿಂತ ಮೂವತ್ತೈದು ಅಡಿ ಎತ್ತರದ ಸೇತುವೆ ನಿರ್ಮಿಸಿ ಇಡೀ ವಿಶ್ವವೇ ನಿಬ್ಬೆರಗಾಗುವಂತೆ ಮಾಡಿದೆ. ಇದು ವಿಶ್ವದ ಅತಿ ಎತ್ತರದ ರೈಲ್ವೆ ಸೇತುವೆ ಎಂಬ ಹೆಗ್ಗಳಿಕೆಗೂ ಪಾತ್ರವಾಗಿದೆ. ಸೇತುವೆ ನಿರ್ಮಾಣಕ್ಕೆ ವಿದೇಶದ ಕನ್ಸಲ್ಟೆನ್ಸಿ ಏಜೆನ್ಸಿಗಳಿಂದ ವಿನ್ಯಾಸ, ಕೆಲ ಮಾಹಿತಿ ನೆರವು ಪಡೆದಿದ್ದು ಬಿಟ್ಟರೆ ಎಲ್ಲವೂ ಆತ್ಮನಿರ್ಭರತೆಯೊಂದಿಗೆ ನಿರ್ಮಿಸಿರುವುದು ಇನ್ನೊಂದು ದಾಖಲೆ. ಇದರಲ್ಲಿ ಭಾರತೀಯ ರೈಲ್ವೆಯ ಉತ್ತರ ರೈಲ್ವೆ ಮತ್ತು ಕೊಂಕಣ ರೈಲ್ವೆ ವಲಯ ಮಾರ್ಗದರ್ಶನ ಹಾಗೂ ಎಂಜಿನಿಯರ್ ಸಿಬ್ಬಂದಿ ಪರಿಶ್ರಮ ಅಪರಿಮಿತವಾಗಿದೆ. Chenab ಸೇತುವೆ ವಿಶೇಷತೆ ಏನು? ಉತ್ತರ ರೈಲ್ವೆ ವಲಯ ವ್ಯಾಪ್ತಿಯ Chenab ಉಕ್ಕಿನ ರೈಲ್ವೆ ಸೇತುವೆ ಒಟ್ಟಾರೆ ಸಾವಿರದ ಮುನ್ನೂರ ಹದಿನೈದು ಮೀಟರ್ ಉದ್ದ ಇದ್ದು ನದಿ ಪಾತ್ರದಿಂದ ಸುಮಾರು ಮುನ್ನೂರ ಐವತ್ತೊಂಬತ್ತು ಅಡಿ ಎತ್ತರದಲ್ಲಿದೆ. ಸಂಪೂರ್ಣ ಉಕ್ಕಿನಿಂದ ಕಮಾನು ಮಾದರಿಯಲ್ಲಿ ನಿರ್ಮಿಸಲಾಗಿದೆ. ಸೇತುವೆ ಮುಖ್ಯ ಕಮಾನು ವ್ಯಾಪ್ತಿಯ ಉದ್ದ ನಾನ್ನೂರ ಅರವತ್ತೇಳು ಮೀಟರ್ ಇದೆ. ಗಂಟೆಗೆ ನೂರು ಕಿಲೋಮೀಟರ್ ವೇಗದಲ್ಲಿ ಸಂಚರಿಸಿದರೂ ತಡೆದುಕೊಳ್ಳುವ ಸಾಮರ್ಥ್ಯ ಹೊಂದಿದೆ. ತಿರುವಿನಲ್ಲೂ ಯಾವುದೇ ಪ್ರತ್ಯೇಕ ಜೋಡಣೆ ಇಲ್ಲದೆಯೇ ನಿರಂತರದೊಂದಿಗೆ ನಿರ್ಮಿಸಲಾಗಿದೆ. ಐಫೆಲ್ ಟವರ್ಗಿಂತ ಮೂವತ್ತೈದು ಅಡಿ ಎತ್ತರ. ಈ ಸೇತುವೆಯಲ್ಲಿ ರೈಲು ಸಂಚಾರ ಮಾರ್ಗ ನಿರ್ಮಾಣದ ಹಳಿಯ ಎರಡು ಕಡೆ ಸುಮಾರು ಇಪ್ಪತ್ತು ಟನ್ ತೂಕದ ಸುಮಾರು ಎರಡು ಸಾವಿರದ ನಾನ್ನೂರ ಎಂಬತ್ತೇಳು ಉಕ್ಕಿನ ತಗಡುಗಳನ್ನ ಸಾಲಾಗಿ ಜೋಡಿಸಿದ್ದು, ಅದರ ಕೆಳಗಡೆ ಅತ್ಯಂತ ಗಟ್ಟಿಮುಟ್ಟಾದ ಜಾಲರಿ ಜೋಡಿಸಲಾಗಿದೆ. ಭೂಕಂಪ ಹಾಗೂ ಬಾಂಬ್ ದಾಳಿಗೂ ಈ ಸೇತುವೆ ಜಗ್ಗಲ್ಲ. ಚೆನಾಬ್ ರೈಲ್ವೆ ಸೇತುವೆಗೆ ಒಟ್ಟಾರೆ ಇಪ್ಪತ್ತೆಂಟು ಸಾವಿರದ ಆರುನೂರ ಅರವತ್ತು ಮೆಟ್ರಿಕ್ ಟನ್ ಉಕ್ಕು ಬಳಕೆ ಮಾಡಲಾಗಿದೆ. ಅಂದಾಜು ಸಾವಿರದ ನಾನ್ನೂರ ಎಂಬತ್ತಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸೇತುವೆ ನಿರ್ಮಾಣಗೊಂಡಿದೆ. ಈ ಸೇತುವೆ ಐಫೆಲ್ ಟವರ್ಗಿಂತ ಸುಮಾರು ಮೂವತ್ತೈದು ಮೀಟರ್ ಎತ್ತರದ ಖ್ಯಾತಿ ಹೊಂದಿದೆ. ಸೇತುವೆಗಾಗಿಯೇ ಇನ್ನೂರ ಐದು ಕಿಲೋಮೀಟರ್ ರಸ್ತೆ ನಿರ್ಮಾಣ. Chenab ಸೇತುವೆ ನಿರ್ಮಾಣಕ್ಕೆ ಕಚ್ಚಾ ಸಾಮಗ್ರಿ ಸಾಗಿಸುವುದೇ ಸವಾಲಾಗಿತ್ತು. ಇದಕ್ಕಾಗಿಯೇ ವಿವಿಧ ಮಾರ್ಗಗಳಲ್ಲಿ ಸುಮಾರು ಇನ್ನೂರ ಐದು ಕಿಲೋಮೀಟರ್ನಷ್ಟು ಉದ್ದದ ಸಂಪರ್ಕ ರಸ್ತೆಗಳನ್ನು ನಿರ್ಮಿಸಲಾಗಿದೆ. ಈ ರಸ್ತೆಗಳು ಸುಮಾರು ಎಪ್ಪತ್ಮೂರು ಗ್ರಾಮಗಳ ಹಾಗೂ ಅಂದಾಜು ಒಂದೂವರೆ ಲಕ್ಷ ಜನರಿಗೆ ಸಂಪರ್ಕ ಸೇತುವೆಯಾಗಿದೆ. ಯೋಜನೆ ಹಿನ್ನೆಲೆಯಲ್ಲಿ ಕತ್ರಾ ಬಿನಿಹಾಲ್ ನಡುವಿನ ಕಾಮಗಾರಿಗೆ ಸುಮಾರು ಐನೂರು ಲಕ್ಷ ಉದ್ಯೋಗ ದಿನಗಳನ್ನು ಸೃಷ್ಟಿಸಿದ್ದು, ಶೇಕಡ ಅರವತ್ತೈದು ಸ್ಥಳೀಯ ಕಾರ್ಮಿಕರಿಗೆ ಅವಕಾಶ ಕಲ್ಪಿಸಲಾಗಿದೆ. ಸುಮಾರು ನಾನ್ನೂರು ಮೀಟರ್ ಸುರಂಗ ಮಾರ್ಗವನ್ನ ನಿರ್ಮಿಸಲಾಗಿದೆ. ಸೇತುವೆಗೆ ಉಕ್ಕಿನ ಕಮಾನು ಹಾಗೂ ಟ್ರೆಸ್ಟಲ್ ಪಿಯರ್ಗಳ ನಿರ್ಮಾಣಕ್ಕೆ ವಿಶ್ವದಲ್ಲೇ ಅತಿ ಎತ್ತರವಾದ ಕ್ರೇನ್ ಬಳಕೆ ಮಾಡಲಾಗಿದೆ. ಜಮ್ಮು ಮತ್ತು ಕಾಶ್ಮೀರ ನಡುವೆ ಸಂಪರ್ಕವನ್ನ ಸುಗಮ, ತ್ವರಿತಗೊಳಿಸುವ ಜೊತೆಗೆ ಪ್ರವಾಸೋದ್ಯಮ, ವ್ಯಾಪಾರ ವಹಿವಾಟು ಬೆಳವಣಿಗೆಗೆ ಮಹತ್ವದ ಕೊಡುಗೆ ನೀಡುತ್ತೆ. ಜನವರಿಯಲ್ಲಿ ಲೋಕಾರ್ಪಣೆ ಸಾಧ್ಯತೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ರೈಲು ಸಂಪರ್ಕಕ್ಕೆ ಕಾಮಗಾರಿ ಬಹುತೇಕ ಪೂರ್ಣಗೊಂಡಿದೆ. ಯೋಜನೆಯಲ್ಲಿ ಸುಮಾರು ಹದಿನೇಳು ಕಿಲೋಮೀಟರ್ ಭಾಗದಲ್ಲಿ ಮಾರ್ಗ ಸುರಕ್ಷತೆ ಪರೀಕ್ಷೆ ಮುಗಿದ್ರೆ ರೈಲುಗಳ ಸಂಚಾರ ಆರಂಭಿಸಬಹುದಾಗಿದೆ. ಯೋಜನೆಯ ಲೋಕಾರ್ಪಣೆಗೆ ಪ್ರಧಾನಿ ಮೋದಿ ಆಗಮನಕ್ಕೆ ಎದುರು ನೋಡಲಾಗುತ್ತಿದೆ. ಬಹುತೇಕ ಜನವರಿಯಲ್ಲಿಯೇ ರಿಯಾಸಿ ರೈಲು ನಿಲ್ದಾಣದಲ್ಲಿ ಭಾರತೀಯ ರೈಲ್ವೆ ಇತಿಹಾಸದಲ್ಲಿಯೇ ಹೊಸದೊಂದು ಮೈಲುಗಲ್ಲು ಆಗಬಲ್ಲ ಯೋಜನೆಯೊಂದಕ್ಕೆ ಚಾಲನೆ ಸಿಗಲಿದೆ. Chenab ಸೇತುವೆ ಬಳಿ ಪ್ರಧಾನಿಗಾಗಿಯೇ ಹೊಸ ಹೆಲಿಪ್ಯಾಡ್ ನಿರ್ಮಿಸಲಾಗಿದೆ. ಇನ್ನು ಉಧಂಪುರ್ ಶ್ರೀನಗರ ಬಾರಾಮುಲ್ಲಾ ಸಂಪರ್ಕ ಸುಲಭ. ಉಧಂಪುರ್ ಶ್ರೀನಗರ ಬಾರಾಮುಲ್ಲಾ ರೈಲು ಮಾರ್ಗಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಯೋಜನೆ ರೂಪಿಸಲಾಗಿತ್ತು. ಎರಡು ಸಾವಿರದ ಎರಡರಲ್ಲಿ ರಾಷ್ಟ್ರೀಯ ಯೋಜನೆ ಅಂತ ಘೋಷಿಸಲಾಯಿತು. ಈಗ Chenab ಹಾಗೂ ಆಂಜಿ ಸೇತುವೆ ನಿರ್ಮಾಣದಿಂದ ಸಂಪರ್ಕ ಇನ್ನೂ ಸುಲಭವಾಗಲಿದೆ. ಸುಮಾರು ಇನ್ನೂರ ಎಪ್ಪತ್ತೆರಡು ಕಿಲೋಮೀಟರ್ ರೈಲ್ವೆ ಮಾರ್ಗದಲ್ಲಿ ಸುಮಾರು ನೂರ ಹತ್ತೊಂಬತ್ತು ಕಿಲೋಮೀಟರ್ ವರೆಗೆ ಮೂವತ್ತೆಂಟು ಸುರಂಗ ಇರಲಿವೆ. ಸುಂಬಾರ್ ಅರ್ಪಿಂಚಲ ನಡುವೆ ಸುರಂಗ ಮಾರ್ಗ ಹನ್ನೆರಡು ಪಾಯಿಂಟ್ ಏಳು ಐದು ಕಿಲೋಮೀಟರ್ ಉದ್ದ ಇದ್ರೆ, ಪಿರ್ ಪಂಜಾಲ್ ಸುರಂಗ ಮಾರ್ಗ ಹನ್ನೊಂದು ಪಾಯಿಂಟ್ ಎರಡು ಕಿಲೋಮೀಟರ್ ದೂರವಿದ್ದು ದೇಶದಲ್ಲಿಯೇ ಅತಿ ಉದ್ದನೆಯ ಸುರಂಗ ಮಾರ್ಗ ಇದಾಗಿದೆ. ಒಂಬೈನೂರ ಮೂವತ್ತೊಂದು ಸೇತುವೆಗಳು ಬರಲಿದ್ದು ವಿಶ್ವ ಹಾಗೂ ರಾಷ್ಟ್ರದಲ್ಲೇ ಮೊದಲೆನ್ನುವ Chenab ಹಾಗೂ ಅಂಜಿ ಸೇತುವೆಗಳನ್ನು ಇದಕ್ಕೆ ಪೂರಕವಾಗಿ ನಿರ್ಮಾಣ ಮಾಡಲಾಗಿದೆ. ಗತ ವೈಭವದತ್ತ ಕಣಿವೆ ನಾಡು. ಜಮ್ಮು ಕಾಶ್ಮೀರದಲ್ಲಿ ಮೈದೆಳೆಯುತ್ತಿರುವ ಮೂಲಭೂತ ಸೌಲಭ್ಯ, ಪ್ರವಾಸೋದ್ಯಮಕ್ಕೆ ಪ್ರೇರಣೆ ನೀಡುವ ಸವಲತ್ತು, ಸುರಕ್ಷತಾ ಕ್ರಮಗಳು ಕಣಿವೆ ನಾಡಿನ ಬಗೆಗಿನ ಭಯ ಹೋಗಲಾಡಿಸುತ್ತಿವೆ. ದೇಶ ವಿದೇಶಗಳ ಪ್ರವಾಸಿಗರನ್ನ ತನ್ನತ್ತ ಸೆಳೆದು ಗತ ವೈಭವಕ್ಕೆ ಮರಳಲು ಪ್ರವಾಸಿಗರ ಸ್ವರ್ಗ ಸಜ್ಜಾಗಿದೆ. ಜಮ್ಮುವಿನಿಂದ ರಿಯಾಸಿ ಜಿಲ್ಲೆಗೆ ಸಂಪರ್ಕದ ಚತುಷ್ಪಥ ರಸ್ತೆ ನಿರ್ಮಾಣಗೊಳ್ಳುತ್ತಿದೆ. ರೈಲು ರಸ್ತೆ ಸಂಪರ್ಕ ಹೆಚ್ಚಾದರೆ ಪ್ರವಾಸೋದ್ಯಮ ಜೊತೆಗೆ ವ್ಯಾಪಾರ ವಹಿವಾಟು ಹೆಚ್ಚಲಿದೆ. ಕೃಷಿ ಇನ್ನಿತರ ಉತ್ಪನ್ನಗಳ ಮಾರಾಟಕ್ಕೆ ಅನುಕೂಲವಾಗಲಿದೆ. ಉದ್ಯೋಗಾವಕಾಶವು ಹೆಚ್ಚಲಿದ್ದು ಆರ್ಥಿಕಾಭಿವೃದ್ಧಿಗೆ ದೊಡ್ಡ ಕೊಡುಗೆ ನೀಡಲಿದೆ ಅನ್ನೋದು ಜಮ್ಮು ಕಾಶ್ಮೀರದ ಜನರ ಅಭಿಮತವಾಗಿದೆ. ಅಂಜಿ ಖಾಡ್ ದೇಶದ ಮೊಟ್ಟ ಮೊದಲ ಕೇಬಲ್ ರೈಲ್ವೆ ಸೇತುವೆ. ಜಮ್ಮು ಕಣಿವೆಯಲ್ಲಿ Chenab ಉಕ್ಕಿನ ಕಮಾನು ಸೇತುವೆ ಸಾಧನೆ ಒಂದು ಕಡೆಯಾದರೆ, ರಿಯಾಸಿ ಜಿಲ್ಲೆಯಲ್ಲೇ ಅಂಜಿ ಖಾಡ್ ಕೇಬಲ್ ಸೇತುವೆ ಮತ್ತೊಂದು ಸಾಧನೆಯ ಕಾರ್ಯವಾಗಿದೆ. ಇದು ದೇಶದ ಮೊದಲ ಕೇಬಲ್ ರೈಲ್ವೆ ಸೇತುವೆಯಾಗಿದೆ. ಅಂಜಿ ಸೇತುವೆ ನಿರ್ಮಾಣ ಸ್ಥಳಕ್ಕೆ ತೆರಳುವ ಮಾರ್ಗ ಇಲ್ಲದ ಕಾರಣ ನಿರ್ಮಾಣ ಸ್ಥಳದ ಎರಡು ಬದಿಯಲ್ಲಿ ಅತ್ಯಂತ ಕಂದಕ ರೂಪದ ತಳಮಟ್ಟದಿಂದ ರಸ್ತೆ ನಿರ್ಮಿಸಲಾಗಿದೆ.
ಎರಡು ಬದಿಯಲ್ಲಿ ಸುಮಾರು ಎಂಟು ಪಾಯಿಂಟ್ ಐದು ಸೊನ್ನೆ ಕಿಲೋಮೀಟರ್ನಷ್ಟು ರಸ್ತೆಗಳನ್ನು ನಿರ್ಮಿಸಲಾಗಿದ್ದು, ಗುಡ್ಡ ಕುಸಿತವಾಗದಂತೆ ಎರಡು ಬದಿಯಲ್ಲೂ ತಡೆಗೋಡೆ, ಸುರಕ್ಷತಾ ಕ್ರಮಗಳ ಕಾಮಗಾರಿ ಮುಂದುವರೆದಿದೆ. ಅಂಜಿ ಕೇಬಲ್ ರೈಲು ಸೇತುವೆ ರಿಯಾಸಿ ಮತ್ತು ಕತ್ರಾ ನಡುವಿನ ಸಂಪರ್ಕದ ಮಹತ್ವದ ಸೇತುವೆಯಾಗಿದೆ. ಜೊತೆಗೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಸಂಪರ್ಕ ಕಲ್ಪಿಸುವ ಕೊಂಡಿಯಾಗಿ ಗೋಚರಿಸುತ್ತಿದೆ. ಅಂಜಿ ಸೇತುವೆ ವಿಶೇಷತೆಗಳೇನು? ಅಂಜಿ ಕೇಬಲ್ ಸೇತುವೆಯನ್ನ ಸುರಕ್ಷತೆ ಹಾಗೂ ಅಲ್ಲಿನ ಭೂಮಿ ಗುಣಲಕ್ಷಣದ ಆಧಾರದಲ್ಲಿ ಒಟ್ಟು ನಾಲ್ಕು ಭಾಗಗಳಾಗಿ ವಿಂಗಡಿಸಿ ನಿರ್ಮಿಸಲಾಗಿದೆ. ಅಂಜಿ ಸೇತುವೆ ಒಟ್ಟಾರೆ ಸುಮಾರು ಏಳ್ನೂರ ಇಪ್ಪತ್ತೈದು ಪಾಯಿಂಟ್ ಐದು ಮೀಟರ್ ಉದ್ದ ಇದೆ. ನೋಡಿದ್ರಲ್ಲ ವಿಶ್ವದ ಅತಿ ಎತ್ತರದ ರೈಲ್ವೆ ಸೇತುವೆ ಹೇಗಿರಲಿದೆ ಅಂತ. ಇನ್ನೇನು ಎರಡು ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ಲೋಕಾರ್ಪಣೆ ಆಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.